ಎಷ್ಟು ಕುಡ್ದಿ ಹಾಲು?
ಉಚ್ಚೆ ಮಾಡ್ತದೆ.
ಓ ಹೋಯ್ತು.
ಸಲ ಸಲ ಆಯಿತು.
ಅದ ನಿಮ್ಮ ಸಿಗ್ನಲ್ಲು ಅಂತ. Hey guys, welcome welcome back to new vlog. ಇಲ್ಲಿ ನೋಡಿ, ನಮ್ಮ ಹೀರೋಯಿನ್ ಏನು ಮಾಡ್ತಾವಳೆ, ಆಟ ಆಡ್ತಾವಳೆ ಇಲ್ಲಿ ಮಲ್ಕೊಂಡು. ಯಾರು ಇಲ್ಲ ಅಂತ ಸಿಂಗಲ್ ಆಗಿ ಆಟ ಆಡ್ತೈತೆ. ಹಿಡ್ಕ ಆಟಾಡು. ನಮ್ಮ ಗೂಗಲ್ ಪ್ರೇಮಿ ಇಲ್ಲವನೇ ಗೂಗಲ್. ಅಯ್ಯ ಅಪ್ಪು, ಅದೊಂದ್ಸಲ ಹೇಳೋ ಡೈಲಾಗು ಹೇಳ.
ಬೇಡ, ಸದ್ಯಕ್ಕೆ ಬೇಡ.
ಗೈಸ್, ಆಗ ಮದುವೆ ಟೈಮಲ್ಲಿ ಯಾರ್ಯಾರು ನನ್ನ ವ್ಲಾಗ್ಸ್ಗಳು ನೋಡಿದ್ರಿ, ಅವಾಗ ನಮ್ಮ ಅಪ್ಪು ಒಂದು ಡೈಲಾಗ್ ಹೇಳಿದ್ದ. ಅದು ಗೂಗಲ್ಗೆ ಒಂದು ಕ್ವಶನ್ ಕೇಳಿದ್ದ. ಹೇಳ ಹೇಳ ಅಪ್ಪು ಒಂದ್ಸಲ ಹೇಳಲ್ಲ ಪ್ಲೀಸ್, ಇಷ್ಟನಾ?
ಆವಾಗೆಲ್ಲ ನಮ್ಮದು ಇವಾಗ ಬೇಡ, ಮತ್ತೆ
ಯಾಕೆ ಮರ್ತೋಗೈತಾ?
ಅಪ್ಪ ಕೂಡ.
Google do you love me ಅಂತ ಕೇಳಿದ್ದ. ಅದಕ್ಕೆ ಗೂಗಲ್ ಏನಂತ ಆನ್ಸರ್ ಕೊಟ್ಟಿತ್ತು?
ಗೂಗಲ್.
ಗೈಸ್, ಲಾಸ್ಟ್ ವ್ಲಾಗಲ್ಲಿ ಅದೇ ನೋಡಿದ್ರಿ, ಇಲ್ಲಿಗೆ ಮಣಲಿಗೆ ಬಂದಿದ್ರಿ.
ಇಲ್ಲ, ಸುಮ್ಮನೆ ನೋಡ್ತೀನಿ ನೋಡ್ತೀನಿ ಬಿಡ್ರಿ.
ಇಲ್ಲಿ ನಮ್ಮ ಮಾಮ ಇಲ್ಲೇ ಅವರೇ. ಇಲ್ಲಿ ಅಡುಗೆ ಮನೇಲಿ ಏನು ತಿಂಡಿ ಮಾಡ್ತಾರೋ ಗೊತ್ತಿಲ್ಲ. ಕರೆಕ್ಟ್, ಬನ್ಸು ಬನ್ಸ್ ಏನೋ ಮಾಡ್ತಾವ್ರಂತೆ ನೋಡಿ. ಇಲ್ಲಿ ನಮ್ಮ ಕಡೆ ಈ ಹಾಸನ್ ಕಡೆ ಎಲ್ಲ ಬನ್ಸು ಹೆಂಗೆ ಅಂದರೆ ಒಳ್ಳೆ ಸ್ನ್ಯಾಕ್ಸ್ ಥರ. ಇಲ್ಲಿ ಇವ್ರ ಕಡೆ ಹೆಂಗೆ ಅಂದರೆ ಚಿಕ್ಕಮಂಗ್ಳೂರ್ ಕಡೆ ಎಲ್ಲ ಅದೇ ತಿಂಡಿ ಅನ್ನಂಗಂತೆ.
ಹ್ಮ್
ಇದೇನಾ ಬನ್ಸಿನ ಹಿಟ್ಟು?
ಹ್ಮ್ ಚಿತ್ರಾನ್ನ ತಿನ್ನೋರು ಚಿತ್ರಾನ್ನ ತಿನ್ನಿ, ಬನ್ಸ್ ತಿನ್ನೋರು ಬನ್ಸ್ ತಿನ್ನಿ.
ಎಲ್ಲಿ ಕುಡ್ಸಿ ಎತ್ಬಿಡವ ತಿನ್ನು.
ಹಾ,
ಚಿತ್ರಾನ್ನ ತಿನ್ನೋರು ಚಿತ್ರಾನ್ನ ತಿನ್ನಿ, ಬನ್ಸ್ ತಿನ್ನೋರು ಬನ್ಸ್ ತಿನ್ನಿ.
ಇದು ತೆಂಗಿನ
ಹಂಗಂತ ಇವತ್ತು ವ್ಲಾಗ್ ಬೇರೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಯ್ತು ಗುರು. ಒಂದು ಒಂದು ಹತ್ತು ಗಂಟೆ ಹಂಗೆ ವ್ಲಾಗ್ ಅಪ್ಲೋಡ್ ಆಯಿತು. ಯಾಕೆಂದರೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಅಲ್ಲ, ನೆಟ್ವರ್ಕ್ ಇತ್ತು, ಬಟ್ ಏನಪ್ಪ ವೈಫೈ ಎಲ್ಲ ಅಪ್ಲೋಡ್ ಮಾಡಿ ಮಾಡಿ ಈ ಸಿಮ್ಮಲ್ಲಿ ಓನ್ ಇಂಟರ್ನೆಟ್ಟಿಂದ ಅಪ್ಲೋಡ್ ಮಾಡೋಕ್ಕೆ ಹಿಂಸೆ, ಸ್ವಲ್ಪ ಸ್ಲೋ ಆಗುತ್ತೆ. ಗೈಸ್, ನಮ್ಮ ಅತ್ತೆ ಇದನ್ನು ಬೀನ್ ಬ್ಯಾಗು ಲಾಸ್ಟ್ ವೀಕ್ ಅದ್ರ ಲಾಸ್ಟ್ ವೀಕು ಆರ್ಡ್ರ್ ಮಾಡಿದರು. ಇದ್ರ ಜೊತೆಗೆ ಎರಡು ಬಂದಿದೆ. ಅಂದರೆ ಇದು ಇದ್ರ ಜೊತೆಗೆ ತೋರಿಸ್ತೀನಿ ತಡ್ರಿ. ಇಲ್ಲಿ ಇದೊಂದು ಪಿಲ್ಲೋ ಮತ್ತು ಇದೊಂದು ಕಾಲಿಟ್ಕೊಳಕ್ಕಂತೆ ನೋಡಿ, ಸಖತ್ತಾಗೈತೆ. ಏನೋ ಕ್ಯಾಚ್ ಕ್ಯಾಚ್ ಹೇಳೋಣ. ಹಾಂ, ನೀವು ಮತ್ತೆ ಇದ್ರಲ್ಲಲ್ವಾ ಪಿಲ್ಲೋ ಫೈಟ್ ಆಡೋದು? ಅತ್ತೆ
ಬಾಯಲ್ಲಿ
ಅತ್ತೆ ದೋಸೆ ಬೇಡ.
ದೋಸೆ ಕೊಡ್ಲಾ?
ನೀವು ಹೇಮಮ್ಮ ಇದ್ರಲ್ಲೇ ಅಲ್ವಾ ಪಿಲ್ಲೋ ಫೈಟ್ ಆಡೋದು? ಹಾಂ
ನೀ ಎಣ್ಣೆ ಹಾಕಪ್ಪ.
ಅಪ್ಪು ಹೆಂಗೈತೆ ಚಿತ್ರಾನ್ನ? ಸೂಪರ್. ಗೈಸ್, ನಮ್ಮ ಅಪ್ಪುಗೆ ಬನ್ಸ್ ತಿಂದು ತಿಂದು ಬೇಜಾರಾಗೈತಂತೆ. ನನಗೆ ಚಿತ್ರಾನ್ನ ತಿಂದು ತಿಂದು ಬೇಜಾರಾಗೈತೆ. ಅದಕ್ಕೆ ಈಗ ನಾನು ಬನ್ಸ್ ತಗೊಂಡಿದ್ದೀನಿ. ಇವತ್ತು ಇಲ್ಲಿ ಮನೇಲಿ ಟೋಟಲ್ ಆಗಿ ತಿಂಡಿ ಮೂರು ಥರದ ತಿಂಡಿ ರೆಡಿ ಐತೆ. ಒಂದು ಬನ್ಸು, ಚಿತ್ರಾನ್ನ, ಇನ್ನೊಂದು ದೋಸೆ. ಅದೇ ದೋಸೆ ಯಾರು ತಗತ್ತಿಲ್ಲ. ಅಕಸ್ಮಾತ್ ಏನಾರು ಆರ್ಡ್ರ್ ಕೊಟ್ಟರೆ ಕ್ಲೀನಾಗಿ ಮಾಡಿಕೊಡ್ತಾರೆ. ಈಗ ಬನ್ನಿ, ಈಗ ಬನ್ಸನ್ನ ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ಫುಲ್ಲು ಬಿಸಿ ಬಿಸಿ ಬನ್ಸು, ಫುಲ್ ಸುಡ್ತೈತೆ, ಫುಲ್ ಕ್ರಂಚಿ ಆಗಿದೆ. ಅಲ್ಲ, ಕ್ರಂಚಿ ಅಲ್ಲ ಅಲ್ವಾ ಅತ್ತೆ? ದೋಸೆನೂ ರೆಡಿ ಐತೆ, ಆರ್ಡ್ರ್ ಕೊಟ್ರೆ ಮಾಡ್ಕೊಡ್ತೀರಾ? ಓದವಾ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ. ಆ ಇದ್ ಬೇಡ, ಇದ್ ನೋಡು, ಇದನ್ನ ಯಾಕೆ ನೋಡ್ತೀಯಾ? ಬಾ. ಸುಮ್ಮನಿರೋ, ನೋಡ್ದೆ ಮೆತ್ತಗೆ ಬಂದಾದ್ಮೇಲೆ ಮತ್ತೆ ಬಂದು ಆಟಾಡೋಣ. ಏಯ್, ಬಾಯಿಗೆ ಹಾಕತೈತ್ ಬಿಡಲ್ಲ, ಎಲ್ಲ ಬಾಯಿಗೆ ಹಾಕೊಳ್ಳೋದು ಚಿಕ್ಕಿದ್ದೆಲ್ಲ.
ಎಲ್ಲ ಬಾಯ್ಗೆ.
ಫೋನ್ ತಗೊಂಡ್ರು ಫೋನು ಬಾಯಿಗೆ ಹಾಕೊಳ್ಳೋದು. ಹಿಡ್ಕ ಇಲ್ಲಿ, ಕೈ ಹಿಡ್ಕ ನೋಡ ನಿಂಗೆ, ಕೈ ಹಿಡ್ಕ, ಹಿಡ್ಕ ಕೈ ಹಿಂಗೆ.
ಇದು ಇದು ಗ್ಯಾರಂಟಿ ಏನ್ ಗೊತ್ತಾ? ಗಿಳಿ ಕಾಲಿಗೆ ಬಿಟ್ರೆ ಮಣ್ ಮತ್ತೆ ನೆಟ್ ನೋಡ್ತದೆ.
ಹಾಂ, ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಇದು ಅಂತದೆಯ, ಇದು ಅಂತದೆಯ.
ಗೈಸ್, ನಮ್ಮ ಅತ್ತೆ ಈಗ ಪಾಪುಗೀಗ ಉಗುರು ಉಗುರು ಕಟ್ ಮಾಡ್ತವ್ರೆ.
ಟೂ ತ್ರೀ ಸ್ಟಾರ್ಟ್.
ಏನೋ ಈಗ ಅಳುತ್ತಂತೆ, ನೋಡೋಣ.
ಅಳಲ್ಲ.
ಅಪ್ಪ ಬಂದ್ ನೋಡಿಲ್ಲ, ಅಪ್ಪ ಕೂತಿರೋದ ಅದು. ಶಿಯಾ
ಆಯ್ತು ಆಯ್ತು,
ನೋಡಿಲೆ, ನಿಂದು ಉಗ್ರು ತುಂಬ ಸಣ್ಣದು, ನನ್ನ ಉಗ್ರು ತುಂಬ ದೊಡ್ಡದು. ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್ ಚೀಪ್. ಅಲ್ಲಲ್ಲ, ಹೆಂಗ್ ನಗಾಡ್ತೈತೆ.
ಇರಮ್ಮ, ಆಯ್ತು ಆಯ್ತು ಮಗನ.
<laughs>
ಹಾಕೊಂಡಿರ್ಲಿ. ನೆಗಡೋದು ನೆಗಡೋದು ನೋಡು ಕಲ್ಲ, ನೆಗಡೋದು ನೋಡು ಕಲ್ಲ. ಕಣ್ಣಲ್ಲಿ ನೀರ್.
ಸುಮ್ಮನೆ ಕಿರ್ಚೋದು
ಹ್ಮ್ ಮೊಬೈಲ್ ರಾಣಿ ಆಯ್ತಾಳೆ, ಮೊಬೈಲ್ ರಾಣಿ. ಇಡಾಯ್ತಾ ಇದ್ದದ ನಾನು ಬರ್ತೀನಿ.
ಅಲ್ಲ. ಗತ್ತೆ ನೀವ್ಯಾಕೆ ಶಾರ್ಟ್ಸಿಗೆ ಬರೀ ಅಂಥದ್ದು ಅಪ್ಲೈ ಮಾಡಿದ್ದೀರಲ್ಲ ಅಪ್ಲೋಡ?
ನೋಡಿ ಗಾಯ್ಸ್, ಹೆಂಗೆ ಕಸ ಗುಡಿಸ್ತವನೆ ಚಿರು ಅಂತ.
ಗೈಸ್ ನೋಡಿ, ಮಳಲಿಗೆ ಬಂದ್ರೆ ನಮ್ಮ ಅತ್ತೆ ನನ್ನ ಕೈಲಿ ಎಷ್ಟು ಕೆಲಸ ಮಾಡಿಸ್ತಾರೆ.
ಚಕ್ರಂ ಜನ ಎಷ್ಟು ಕೆಲಸ ಮಾಡಿದೆ ಚಿರು?
ಅದಕ್ಕೆ ಅದಕ್ಕೆ ವಾರ ವಾರ ಬಾ ಅಂತ ಫೋರ್ಸ್ ಮಾಡಿ ಬೇರೆ ಕರೀತಾರೆ. ನಾನು ನೋಡಿ ಕಾಲೇಜಲ್ಲಿ ಸುಮಾರು ಬರ್ಕೊಳ್ಳೋದು ಓದ್ಕೊಳ್ಳೋದೆಲ್ಲ ಐತೆ, ಆದ್ರೂ ಅದೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡ್ತಿದ್ದೀನಿ.
ಉಗುರು ಕಟ್ ಮಾಡಿರೋದನ್ನ ಕಸ ಗುಡಿಸ್ತಿದ್ದೀನಿ ಅಂತ ಹೇಳು ಬಾಯಿ ಬಿಟ್ಟು, ಗೊತ್ತಾಯ್ತು?
ಅದೇ ಪಾಪದ ಗುರು,
ಆಮೇಲೆ ಯಾರಾದರೂ ಅನ್ಕೊಂತಾರೆ ನೀವು ಇವ್ರ ಅತ್ತೆ ಕಸ ಗುಡಿಸ್ತವಳೆ ಅಂತ, ಕಸ ಗುಡ್ಸಕ್ಕೆ ಹೇಳಿದಾಳೆ ಅಂತ.
ಕರೆಕ್ಟ್ ತಾನೆ? ನಿಜ ಒಪ್ಕೊಳ್ಳಿ.
ಕೀಸ್ ಕೀಸ್
ಎಸ್ಕ್ಯೂ ಎಸ್ಕ್ಯೂ ಎಸ್ಕ್ಯೂ.
ವಿಸ್ಕಿ, ಇದಕ್ಕೆ ವಿಸ್ಕಿ ಅಂತ ಹೆಸರಿಟ್ರೆ ಚೆನ್ನಾಗಿರುತ್ತೆ.
ಯಾಕೆ ಇದು ವೈನು?
ರಮ್ ರಮ್
ಹ್ಮ್
ಗೈಸ್, ಇದಕ್ಕೆ ತಲೆ ಮೇಲೆ ಜುಟ್ಟು ನೋಡಿ ಇಲ್ಲಿ ಹೆಂಗ್ ಬಂದೈತೆ. ಓ, ಯಾಕೆ ತೋರಿಸ್ಬೇಡವಾ ಅದು?
ಹ್ಮ್
ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಜೋರ್ ಮಾಡ್ತಾರೆ ನೋಡಿ, ಯಾಕೆ ತೋರಿಸ್ತೀಯ ಅಂತ.
ಕೈ ಬಿಟ್ಟು. ಹ್ಮ್ ನೋಡಿ, ಎದ್ರದ ಎದ್ರದ ನೋಡೋದು.
ಇನ್ನೂ ಆಡ್ಸ ಅನ್ನತ್ತೆ.
ಹ್ಞೂ.
ಖುಷಿ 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 ಖುಷಿ.
ಏನ್ ಗೊತ್ತಾ, ಎಷ್ಟು ಜನ ಹೇಳಿದಾರೆ ಗೊತ್ತಾ, ಅದು ನಿನ್ ಥರ ಅಂತೆ, ಚಿರು ಥರ ಇದೆ ಅಂತ ಹೇಳ್ತಿದ್ದಾರೆ.
ಗೊತ್ತಿಲ್ಲ. ಏನ ಇದಾ ಪಾಪನ?
ಚಿರು ಥರ ಅವಳು ಅಲ್ವಾ?
ಹೌದಾ
ಸುಮಾರು ಜನ ಹೇಳಿದ್ರು.
ಹೌದಾ? ನನ್ ನಂತರ ಇದೆಯಾ ಅಂತ.
ನಮ್ಮ ಆಂಟಿನೂ ನಿನ್ ಥರನೇ ಅಂತ ಹೇಳಿದ್ರು.
ಅವ್ವಯ್ಯವ್ವಯ್ಯವ್ವ, ನಂತರ ಇದೆಯಲ್ಲವ, ನಂತರ ಇದೆಯಾ?
ಆದ್ರೂ ಹೊಟ್ಟೆಯಲ್ಲಿ ಕಿರುತರ ಹುಟ್ಟಿದ್ಯೇನದು?
ಹಾ, ನಂತರ ಇದೆಯಾ ಬಂಗಾರ ನೀನು?
ನೀನು ನಿಮ್ಮಮ್ಮನ ಥರ ಅಲ್ವಾ, ಅದಕ್ಕೆ.
ಹೌದಾ? ಗೈಸ್ ನೋಡಿ, ಪಾಪುನ ಸ್ವಲ್ಪ
ಇವನ್ ಥರ ಇದೆ ಅಂದರೆ ಕಮೆಂಟ್ ಮಾಡಿ ಗಾಯ್ಸ್.
ಸ್ವಲ್ಪ ಜನ ನಂತರ ಇದೆ ಅಂತ ಹೇಳ್ತಿದ್ರು.
ತಿರ್ಕೋ ಹೆಂಗೆ ಸರಿಯಾಗಿ ನೋಡಿ.
ಈ ಸಕ್ಕತ್ ಸೆಕೆ ಗೈಸ್, ಯಾವುದೋ ಬಂಗ್ಳೂರಲ್ಲಿ ಇದ್ದೀನಿ ಅನ್ನಂಗೆ ಫೀಲ್ ಆಗ್ತಿದ್ ಗುರು, ಅಷ್ಟೊಂದು ಸೆಕೆ.
ಮಳೆ ಬರ್ಬೋದು ಅನ್ಸುತ್ತೆ.
ಅದಕ್ಕೊಂದು ಫೋನ್ ತೆಗ್ದು ಕೊಡ್ಬೇಕಾಯ್ತದೆ.
ಅವ್ನು ನೋಡಿ ಯಾಕೋ ಲೂಸ್ ಲೂಸ್ ಹಂಗೆ ಆಡ್ತಾವನೆ.
ಇದು ಅಲ್ಲ, ಇದೇನಾರ ದೊಡ್ಡ ದೊಡ್ಡ ಹುಡುಗಿ ಆದಮೇಲೆ ವಿಡಿಯೋ ನೋಡ್ತಿರ್ಬೇಕಿದ್ರೆ ನೋಡಿ, ಆಗ ಹೆಂಗೆ ಹೆಂಗೆ ಮಾತಾಡ್ತಿದ್ರು ಅಂತ ಯೋಚನೆ ಮಾಡೋದು.
ಹ್ಞೂ ನಮ್ಮ ಮದುವೆದೆಲ್ಲ ಆಯ್ತಲ್ಲ ವೀಡಿಯೋ.
ಹ್ಞೂ
ಇದು ಬೇಡ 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 ಬೇಡ, ಸಾಕು.
ಇರವ ಇರವ, ಅವನು ವೀಡಿಯೋ ಮಾಡ್ತಾನೆ.
ಬೇಡ, ಇದು ಬೇಡ.
ಏನೋ ಇದು ಏನೋ ಸೌಂಡ್ ಕಡಿಮೆ ಕೊಡಿ.
ಅಯ್ಯೋ, ಬಿಚ್ಚ ಬಿಚ್ಚ, ಬೇಡ.
ಹೆಂಗೆ?
ಅಯ್ಯೋ ಅಯ್ಯೋ ಅಯ್ಯೋ, ಚಡ್ಡಿ ಬಿಚ್ಚ ಬಿಚ್ಚ, ಬೇಡ, ಬಿಚ್ಚ ಬಿಚ್ಚ, ಇದು ಬೇಡ, ಬಿಚ್ಚ. ತತ್ವ ಬಾಯಿಗೆ ಹಾಕೋಬಾರ್ದು. ಸಣ್ಣ ಬಣ್ಣ ಇದು. ಅಯ್ಯಯ್ಯೋ, ಬಿಡ.
ಏಯ್
ಬೇಡ, ಆಯ್ತು ಅಕ್ಕ, ಬಿಸಕ್ ಬಿಸಕ್ ತಗ, ಬಿಸಕ್.
ಗೈಸ್, ನಮ್ಮ ಮಾಮ ನೋಡಿ ಗದ್ದೆಗೆ ಹೋಗಕ್ಕೆ ಹೆಂಗೆ ಹೆಂಗೆ ರೆಡಿ ಆಗ್ತಾರೆ, ಫುಲ್ ಬೂಟ್ಸ್ ಹಾಕೊಂಡವ್ರೆ.
ಅಲ್ಲ, ಅದು ಪೈಪ್ ಚೇಂಜ್ ಮಾಡ್ತೀರ? ಅದು ಪೈಪ್ ಲೈನು ಏನೋ ಅಲ್ಲಿ ಪೈಪ್ ಏನೋ ಚೇಂಜ್ ಮಾಡ್ತಾರಂತೆ, ನೀರೆಲ್ಲ ಆರ್ಬೋದು. ಸೊ ಅದಕ್ಕೆ ಶೂ ಎಲ್ಲ ಹಾಕೊಂಡವ್ರೆ. ನೀರು ಆರತನ ಅನ್ನೋದ್ಕಿಂತ ಒಳ್ಳೆ ಗ್ರಿಪ್ ಸಿಗ್ಬೋದು ಅಲ್ವಾ ಅಪ್ಪು? ಹ್ಮ್ ಅದಕ್ಕೆ ಏಮಮ್ಮ, ದ್ವ ಏನಕ್ಕೆ ಕೇಳಿದ್ ನೀವು ಹಾಕೊಂಡಿರೋದು? ನೀರು ಆರುತ್ತೆ ಅಂತಾನೆ, ಒಳ್ಳೆ ಗ್ರಿಪ್ ಸಿಗುತ್ತೆ ಅಂತನಾ?
ಗ್ರಿಪ್ಪು ಒಳ್ಳೆ ಗದ್ದೊಳಗೆ ಓಡಾಡಕ್ಕಾಗಲ್ಲ, ಮುಳ್ಳಿರ್ತಾವಲ್ಲ ಅವು ಚುಚ್ಚಕ್ಕಲ್ಲ.
ಓಹೋ,
ಚಪ್ಪಲಿ ಸುಮ್ಮನೆ ಗೊಜ್ಜು.
ಅದು ಓಡಾಡೋ ಕಂಫರ್ಟ್ ಐತಾ?
ಹ್ಞೂ, ಅದಕ್ಕೆ ಮತ್ತೆ ಗದ್ದೊಳಗೆ.
ಹೌದಾ? ಹ್ಞೂ
ಗುಂಡಿ ತೆಗೆದ್ಬಿಟ್ಟು ಆ ಕಡೆ ಒಂದು ಈ ಕಡೆ ಒಂದು ನೆಟ್ಟೆ. ಬತ್ತು ಬತ್ತು ಏನು ಮರನ ಮುರಿಯಂಗ್ ಬತ್ತು.
ಹಾಂ,
ಇವಾಗ ಅದ್ ನಾವು ಮನೆ ಬಿಟ್ಟು ಬಂದ್ವಲ್ಲ, ಬೇರೆ ಮನೆಗೆ ಬಂದ್ವಲ್ಲ, ಅದು ಆಫೀಸವ್ರು ಮಾರ್ಕೊಂತಾರೆ.
ಇಲ್ಲ, ಇಲ್ಲಿ ನಮ್ಮನೆ ತಯಾಡವೆ.
ಏನು ಅಡಿಕೆ
ಅಡಿಕೆ ಗಿಡ ಒತ್ತತ್ರ ಆಗ್ಬಿಟ್ಟವೆ. ಆ ಸೊಸಿನೇ ಕಿತ್ಕೊಂಡ್ ಬಂದಿರೆ.
ಅದು ಅದು ಬಿಡ್ತಿಲ್ವಾ?
ಹಾಂ, ಅದಿನ್ನು ಬಿಟ್ಟಿಲ್ಲ.
ಅದೇ ಶಾಕ್ ಎಷ್ಟು ವರ್ಷ ಆಯ್ತದು?
ಈಗ ಅಲ್ಲೊಂದು ನಾನು ಈ ಕಡೆ ಹಾಕಿದ್ ಮೊದಲು ಸುಮ್ಮನೆ ಎಲ್ಲ ಕೆಲಸ ಮಾಡುತ್ತಾ ಒಂದೆರಡು ಮೊಳಕೆ ಬಿದ್ದಿದ್ವಾ,
ಹಾಂ, ಸುಮ್ಮನೆ ಹಂಗೆ. ಹಾಂ
ಅಲ್ಲ ಅದು
ಸುಮ್ಮನೆ ತಂದು ನೆಟ್ಟೆ ಕಣ, ಅವು ಬಂದ್ಬಿಟ್ಟವೆ.
ಹಾಂ, ಅದು ಬಂತು. ಹಾಂ,
ಅಲ್ಲ, ಅಡಿಕೆ ಹಾಕಿದ್ರೇನೆ ಬರುತ್ತೆ ಅನ್ಕೊಂತೀನವ.
ಅಡಿಕೆ ಮರ ಬೇಗ ಬರ್ತಾವೆ ನನಗೆ. ಅಡಿಕೆ ಮಾಡ್ದೆ ಮೊಳಕೆ ಬರ್ಸೋದು.
ಅದೇ ಅದನ್ನ ಹಾಕೋದು.
ಇದು ಮಳ್ಳಿರ್ಬೇಕಪ್ಪ ಅದಕ್ಕೆ.
ಮರಳಿದೆ, ಮರಳಿದೆ,
ಮಳ್ಳು, ಕೆಂಪುದು ಮಣ್ಣು, ಆ ಎರಡು ಮಿಕ್ಸ್ ಮಾಡ್ಬಿಟ್ಟು ಬೆಡ್ ಥರ ಮಾಡಬೇಕು. ಹಿಂಗೆ ಹಿಂಗೆ ಗೇಣ್ಗೊಂದು ಗೇಣ್ಗೊಂದು ಹಾಕ್ಬೇಕು ಮೊಳಕೆನ.
ಅಲ್ಲಿ ಮರಳಿದೆ. ನೀನು ಮಾಡು.
ಎಲ್ಲೆ
ಏ ನೀವೆಲ್ಲ ಬ್ಯಾಗ್ ತೆಗೀರಿ ಅಂದರೆ.
ನಿನ್ನ ಫೋನ್ ಏನಕ್ಕೆ ತಂದೆ ಮತ್ತೆ?
ಅಪ್ಪ ಇಲ್ಲಿ ಬಂದ್ರ
ಸರಿ, ಬರೋಣ ಅಪ್ಪು, ಬಾಯ್.
ಜಪಾನಪ್ಪ ಫೋನ್
ಹ್ಞೂ ಸರಿ ಗಾರು
ಹ್ಞೂ ಸರ್, ಅಪ್ಪ.
ಫೋನ್ ಹೆಂಗೆ ಇಟ್ಕೋತೀಯ?
ಜೋಬು.
ಸರಿ ಇಟ್ಕೊ ಬಾ.
ಓ.
So love me, love me like my biggest fan. Just love me, love me the way no one can. Rediscover happiness, be all that I can be. More freedom, a little less.